Kapil industries ಅಂತ ಒಂದು ವಾಟರ್ ಸಪ್ಲೈ ಪ್ಲಾಂಟ್ ಇದೆ. ಅದರಲ್ಲೊಂದು 8 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ ಸರ್. ಸರ್, ನಾವು ಬೆಳಿಗ್ಗೆ ಇಲ್ಲಿಂದ 20 ಲೀಟ್ರದ್ದು ಕ್ಯಾನಿಂದ ಹಿಡಿದು 1000 ಲೀಟ್ರದ್ದು DM water supply ಕೊಡ್ತೀವಿ ನಾವು. ಸೊ ಫ್ಯಾಕ್ಟ್ರಿಗಳಿಗೆಲ್ಲ ಸಪ್ಲೈ ಕೊಡ್ತೀವಿ. ಅದಕ್ಕೆ ನಮಗೆ ಸ್ವಲ್ಪ ಪವರ್ಫುಲ್ ಇರೋ ಗಾಡಿದು ಅವಶ್ಯಕತೆ ಇತ್ತು. ಡೀಸೆಲ್ ಗಾಡಿಯಲ್ಲಿ ನಮಗೆ ಖರ್ಚು ಜಾಸ್ತಿ ಬರ್ತಿತ್ತು ಸರ್. ಸೊ ನಾವು ಯಾವುದ್ರಲ್ಲಿ ನಮಗೆ ಉಳಿತಾಯ ಆಗ್ಬೋದು ಅಂತ ಯೋಚನೆ ಮಾಡಿದಾಗ ನಮ್ಗೆ ಸಿಕ್ಕಿದ್ದು mahindra ZEO. So ನಮಗನ್ಸಿದ್ದು mahindra ZEO ಏನು ಅಂತ ಹೇಳಿದ್ರೆ ಈ ಸೆಗ್ಮೆಂಟಲ್ಲಿ ತುಂಬ ಅಫೋರ್ಡೆಬಲ್. ಸೊ ಅದಕ್ಕೋಸ್ಕರ ಇದನ್ನ ತಗೊಂಡ್ವಿ ಸರ್. ನಾನು ಇದರಲ್ಲಿ 20 ಲೀಟ್ರದ್ದು 50 ಕ್ಯಾನ್ ಹಾಕ್ತೀನಿ ಸರ್. ಸೊ 1 ಟನ್ ಆಯಿತು ಅಲ್ಲಿಗೆ. ಸೊ ಇದು ಪವರ್ ತುಂಬ ಡೀಸೆಲ್ ಗಾಡಿಗೆ ಕಂಪೇರ್ ಮಾಡಿಕೊಂಡ್ರೆ ಪವರ್ ತುಂಬ ಜಾಸ್ತಿ ಇದೆ ಸರ್. ಇಲ್ಲಿ ತುಂಬ ನನಗೆ ತುಂಬ ಡ್ರೈವಿಂಗ್ ಅಷ್ಟೇ ತುಂಬ ಕಂಫರ್ಟ್ ಆಗಿದೆ. ಸೊ ಬ್ಯಾಟ್ರಿ mahindra ZEOದವರು 7 ವರ್ಷ ವಾರಂಟಿ ಕೊಟ್ಟಿದ್ದಾರೆ, ಅಥವಾ 1.5 ಲಕ್ಷ ಕಿಲೋಮೀಟ್ರು. ಸೊ ಹಂಗಾಗಿ ಇದ್ರ ಬಗ್ಗೆ ಏನು ಯೋಚನೆ ಮಾಡೋ ಇದಿಲ್ಲ. ಕಣ್ಣು ಮುಚ್ಕೊಂಡು ಗಾಡಿ ತಗೊಳ್ಳಿ ಅಂತ ಹೇಳ್ತೀನಿ.